ನಮಸ್ಕಾರ ಏನು ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವ ದಿನದ ಅಂಗವಾಗಿ ಸಮಸ್ತ ನಾಡಿನ ಜನತೆಗೆ ನನ್ನ ಹೃದಯಪೂರ್ವಕ ನಮನಗಳನ್ನು ಮತ್ತು ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಕಾರ್ಯಕ್ರಮದ ಅಧ್ಯಕ್ಷರು ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರೇ ತಾಲೂಕು ದಂಡಾಧಿಕಾರಿಗಳು ದಕ್ಷ ಆಡಳಿತಗಾರರು ಆಗಿರ್ತಕ್ಕಂಥ ಶ್ರೀಮತಿ ಗೀತಾರವರೇ ವೇದಿಕೆಯಲ್ಲಿ ಆಸೀನಾಗಿರ್ತಕ್ಕಂಥ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ವರ್ಗದವರೇ ವೇದಿಕೆಯಲ್ಲಿ ಆಸೀನಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ವೇದಿಕೆ ಒಂದು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಮಕ್ಕಳೇ ಶಿಕ್ಷಕ ವೃಂದದವರೇ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ ಈಗಾಗಲೇ ತಾಲೂಕು ದಂಡಾಧಿಕಾರಿಗಳು ತಮ್ಮ ಪ್ರಾಸ್ತಾವಿಕ ನುಡಿಯನ್ನು ನುಡಿದಿದ್ದಾರೆ ಆದ್ಮೇಲೆ ನಾವೆಲ್ಲರೂ ಭಾರತೀಯರು ಈ ಅಖಂಡ ಭಾರತದಲ್ಲಿ ಈ ಅಖಂಡ ಭಾರತದ ಒಂದು ಮಡಲಲ್ಲಿ ಬರೀತಾ ಇರತಕ್ಕಂಥವರು ನಾವು ಈ ಅಖಂಡ ಭಾರತದ ಇತಿಹಾಸದ ಒಂದು ಪುಟಗಳನ್ನು ತಿರುವಿ ನೋಡಿದಾಗ ಈ ಅಖಂಡ ಭಾರತವನ್ನು ಅನೇಕ ರಾಜಮನೆತನಗಳು ಆಳ್ವಿಕೆಯನ್ನು ನಡೆಸ್ತು ಈ ರಾಜಮನೆತನಗಳ ನಂತರ ಸುಮಾರು ಇನ್ನೂರು ವರ್ಷಕ್ಕಿಂತ ಮೇಲ್ಪಟ್ಟು ಈ ಭಾರತವನ್ನು ಆಳ್ವಿಕೆಯನ್ನು ನಡೆಸಿದಂಥವರು ಬ್ರಿಟಿಷರು ಬ್ರಿಟಿಷರ ಆಳ್ವಿಕೆಯನ್ನು ನಾವು ನೆನೆಸ್ಕೊಂಡಾಗ ಚರಿತ್ರೆ ಒಂದು ಇತಿಹಾಸದ ಒಂದು ಪುಟಗಳನ್ನು ನಮಗೆ ಏನು ನೆನಪು ಮಾಡಿಕೊಡ್ತದೆ ಅಂತ ಹೇಳಿದ್ರೆ ಅನೇಕ ಮಹನೀಯರು ತಮ್ಮ ತ್ಯಾಗ ಬಲಿದಾನಗಳ ಮೂಲಕ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸಿದ್ರು ಸುಭಾಷ್ ಚಂದ್ರ ಬೋಸ್ ಹೇಳಿದರು ನನಗೆ ರಕ್ತ ಕೊಡಿ ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡಿಸ್ತೇನೆ ಅಂತ ಹೇಳಿದ್ರು ಬಾಲಗಂಗಾನಾಥ ತಿಲಕ್ ಅವರು ಕೊಟ್ಟರು ಸಂದೇಶ ಸ್ವರಾಜ ನನ್ನ ಆ ಜನ್ಮ ಸಹಿತ ಹಕ್ಕು ಅದನ್ನು ನಾನು ಪಡೆದೇ ತೀರ್ತೀನಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರು ಗಾಂಧೀಜಿ ಅವರು ಹೇಳಿದ್ರು ಡೂ ಆರ್ ಡೈ ದೇಶಕ್ಕಾಗಿ ದುಡಿ ಇಲ್ಲಾಂದ್ರೆ ಮಡಿ ಈ ಎಲ್ಲ ಸಂದೇಶಗಳೊಂದಿಗೆ ತಮ್ಮ ಪ್ರಾಮಾಣಿಕ ಪ್ರಯತ್ನದೊಂದಿಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು ಸ್ವಾತಂತ್ರ್ಯ ಸುಮ್ಮನೆ ಬರಲಿಲ್ಲ ಅನೇಕ ಮಹನೀಯರ ಒಂದು ತ್ಯಾಗ ಬಲಿದಾನಗಳ ಮೂಲಕ ಇವತ್ತು ನಾವು ಸ್ವಾತಂತ್ರ್ಯವನ್ನು ಪಡೆದುಕೊಂಡ್ವಿ ಆತ್ಮೀಯ ಒಂದು ವಿಚಾರವನ್ನು ತಾವು ಮನದಟ್ಟು ಮಾಡ್ಕೋಬೇಕು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಆದರೆ ಸ್ವಾತಂತ್ರ್ಯ ಬಂತು ಅಂತ ಸಂತೋಷ ಬಿಟ್ಟರೆ ಅನೇಕ ಸಮಸ್ಯೆಗಳು ಈ ದೇಶವನ್ನು ಕಾಡ್ತಾ ಇತ್ತು ಒಂದು ಕಡೆ ನಿರುದ್ಯೋಗ ಮತ್ತೊಂದು ಕಡೆ ಅನಕ್ಷರತೆ ಮತ್ತೊಂದು ಕಡೆ ಜನಸಂಖ್ಯಾ ಸ್ಫೋಟ ಇದಕ್ಕಿಂತ ಮೇಲಾಗಿ ಭಾರತಕ್ಕೆ ತನ್ನದೇ ಆದಂಥ ಒಂದು ಸಂವಿಧಾನ ಬೇಕಾಗಿತ್ತು ಒಂದು ಅಂಶವನ್ನು ತಮ್ಮ ಮುಂದೆ ನಾನು ವ್ಯಕ್ತಪಡಿಸಕ್ಕೆ ಇಷ್ಟಪಡ್ತೇನೆ ಬ್ರಿಟಿಷರು ಆಳ್ವಿಕೆಯನ್ನು ನಡೆಸುವಂತಹ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ಈ ದೇಶದಲ್ಲಿ ನಡೀತಿರಬೇಕಾದ್ರೆ ಬ್ರಿಟಿಷರು ಭಾರತದ ಬಗ್ಗೆ ಒಂದು ವ್ಯಾಖ್ಯಾನ ಮಾಡಲು ಭಾರತೀಯರಿಗೆ ಯಾಕೆ ಸ್ವಾತಂತ್ರ್ಯ ಏನಕ್ಕೆ ಬೇಕು ಸ್ವಾತಂತ್ರ್ಯ ಅವರಿಗೆ ಬೇಕಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ರಚಿಸಿಕೊಂಡಿರ್ತಕ್ಕಂಥ ಪ್ರಬುದ್ಧರಲ್ಲ ಅವರು ದಡ್ಡರು ಅಂದರು ಹಾಗಾಗಿ ಭಾರತ ದೇಶಕ್ಕೆ ಒಂದು ಸಂವಿಧಾನದ ಅಗತ್ಯತೆ ಇತ್ತು ಏನು ಬ್ರಿಟಿಷರು ನಮ್ಮ ಬಗ್ಗೆ ವ್ಯಾಖ್ಯಾನ ಮಾಡಿದ್ದಾರೆ ನಾವು ದಡ್ಡರಲ್ಲ ನಾವು ಪ್ರಬುದ್ಧರು ಅನ್ನತಕ್ಕಂಥದನ್ನು ಸಾಬೀತುಪಡಿಸ್ತಕ್ಕಂಥ ಒಂದು ದೊಡ್ಡ ಸವಾಲು ಭಾರತೀಯರ ಮುಂದೆ ಇತ್ತು ಸೊ ಭಾರತದ ಒಂದು ಸಂವಿಧಾನದ ವಿಚಾರಕ್ಕೆ ಬಂದಾಗ ಯಾವ ರೀತಿ ಭಾರತದ ಸಂವಿಧಾನ ಬಂತು ಅಂತಕ್ಕಂಥದನ್ನು ಕೂಡ ನಾವು ತಿಳ್ಕೊಬೇಕಾಗ್ತದೆ ಸಾವಿರದ ಒಂಬೈನೂರಲ್ಲಿ ಕಮ್ಯುನಿಸ್ಟ್ ಪ್ರವರ್ತಕರಾಗಿರ್ತಕ್ಕಂಥ ಎಂ ಎನ್ ರಾಯ್ ಅವರು ಭಾರತ ಬ್ರಿಟಿಷರಿಗೆ ಒಂದು ಮನವಿಯನ್ನು ಕೊಡ್ತಾರೆ ಈ ಅಖಂಡ ಭಾರತಕ್ಕೆ ಒಂದು ಸಂವಿಧಾನ ಬೇಕಾಗಿದೆ ಸಂವಿಧಾನ ಸಮತ ವೃತ್ತಿ ಸಂವಿಧಾನ ಒಂದು ಸಮಿತಿಯನ್ನು ರಚಿಸ ಮಾಡ್ಕೊಳ್ಳೋದಕ್ಕೆ ನಮಗೆ ಅವಕಾಶ ಮಾಡ್ಕೊಳ್ಳಿ ಅಂತಕ್ಕಂಥ ಒಂದು ನಿವೇದನ ಬ್ರಿಟಿಷರಿಗೆ ಕೊಡ್ತಾರೆ ಆ ನಿವೇದನೆಯನ್ನು ಬದಲಿಸಿ ಬ್ರಿಟಿಷರು ಏನ್ ಮಾಡ್ತಾರೆ ಮೂರು ತರ ಮೂರು ಒಂದು ತಂಡವನ್ನು ಭಾರತಕ್ಕೆ ಕಳಿಸ್ಕೊಡ್ತಾರೆ ಅದು ಲಾರೆನ್ಸ್ ಆಗಿರಬಹುದು ಕ್ರಿಪ್ಸ್ ಆಗಿರ್ಬೋದು ಅಲೆಕ್ಸಾಂಡರ್ ಈ ಮೂರು ಸದಸ್ಯರು ತಂಡವನ್ನು ಭಾರತಕ್ಕೆ ಕಳಿಸ್ಕೊಡ್ತದೆ ಅವರು ಇಡೀ ಭಾರತವನ್ನೆಲ್ಲ ಸಂಚರಿಸಿ ಬ್ರಿಟಿಷ್ ಪಾರ್ಲಿಮೆಂಟ್ ಗೆ ಒಂದು ಸುದೀರ್ಘವಾದಂತಹ ವರದಿಯನ್ನು ಕೊಡ್ತಾರೆ ಭಾರತ ದೇಶದಲ್ಲಿ ಸಂವಿಧಾನ ರಚನಾ ಸಮಿತಿ ಮಾಡುವುದು ಅಗತ್ಯತೆ ಇದೆ ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಬ್ರಿಟಿಷ್ ಪಾರ್ಲಿಮೆಂಟ್ ಗೆ ಒಂದು ಶಿಫಾರಸನ್ನು ಮಾಡ್ತದೆ ಶಿಫಾರಸು ಮಾಡಿದಂಥ ಹಿನ್ನೆಲೆಯಲ್ಲಿ ಹದಿನಾರು ಮೇ ಸಾವಿರದ ಒಂಬೈನೂರ ನಲವತ್ತಾರಲ್ಲಿ ಬ್ರಿಟಿಷ್ ಪಾರ್ಲಿಮೆಂಟ್ ಸೂಚಿಸುತ್ತದೆ ನಿಮಗೆ ಬೇಕಾಗಿರ್ತಕ್ಕಂಥ ಸಂವಿಧಾನ ಸಮಿತಿಯನ್ನು ರಚನೆ ಮಾಡಿಕೊಳ್ಳಿರ್ತಕ್ಕಂಥ ಒಂದು ಅವಕಾಶವನ್ನು ಕೊಡ್ತದೆ ಆ ನಿಟ್ಟಿನಲ್ಲಿ ಮುನ್ನೂರ ಎಂಬತ್ತ್ ಮೂರು ಸದಸ್ಯರು ಒಳಗೊಂಡಂತ ಸಂವಿಧಾನ ರಚನಾ ಸಮಿತಿ ಈ ದೇಶದಲ್ಲಿ ಅಸ್ತಿತ್ವಕ್ಕೆ ಬರ್ತದೆ ಈ ಸಂವಿಧಾನ ರಚನಾ ಸಮಿತಿ ಭಾರತದ ಒಂದು ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಅನೇಕ ಪ್ರಾಮಾಣಿಕ ಪ್ರಯತ್ನಗಳನ್ನು ಮಾಡ್ತದೆ ಅದು ಸ್ವಾತಂತ್ರ್ಯದ ಪೂರ್ವದಲ್ಲಿ ಸ್ವಾತಂತ್ರ್ಯದ ನಂತರ ಈ ದೇಶದಲ್ಲಿ ಭಾರತ ಅಂದಿನ ಭಾರತ ಸರ್ಕಾರ ಒಂದು ಸಂವಿಧಾನವನ್ನು ರಚಿಸಿಕೊಳ್ಳೋದಕ್ಕೆ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಒಂದು ಡ್ರಾಫ್ಟಿಂಗ್ ಕಮಿಟಿಯನ್ನ ಇಲ್ಲಿ ನೇಮಕ ಮಾಡ್ತದೆ ಅಂದ್ರೆ ಕರಡು ಸಮಿತಿ ಏಳು ಸದಸ್ಯರನ್ನು ಒಂದು ಕರಡು ಸಮಿತಿಯನ್ನು ರಚನೆ ಮಾಡ್ತದೆ ಅವರ ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ ಭಾರತಕ್ಕೆ ಬೇಕ ಒಂದು ಭವ್ಯ ಸಂವಿಧಾನವನ್ನು ರಚನೆ ಮಾಡ್ಕೊಳ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ಅವರಿಗೆ ಕೊಡ್ತಾರೆ ಇದರ ಮುಖಂಡತ್ವವನ್ನು ನಮ್ಮೆಲ್ಲರ ಧೀಮಂತ ನಾಯಕರು ಅಂಬೇಡ್ಕರ್ ಅವರಾದ ಒಂದು ಮುಖಂಡತ್ವವನ್ನು ವಹಿಸುತ್ತಾರೆ ಆ ಕಮಿಟಿಯ ಒಂದು ಚೇರ್ಮನ್ ಆಗಿರ್ತಾರೆ ಇವತ್ತು ಅಂಬೇಡ್ಕರ್ ಅವರನ್ನ ನಾವು ಯಾವತ್ತು ಕೂಡ ಮರಿಬೇಕು ಅವರ ಋಣದಲ್ಲಿ ನಾವು ಬದುಕ್ತಾ ಇದ್ದೇವೆ ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನು ರಚಿಸಲಿಕ್ಕೆ ಅನೇಕ ದೇಶಗಳ ಒಂದು ಪ್ರವಾಸಗಳನ್ನು ಕೈಗೊಂಡ್ರು ಅಲ್ಲಿನ ದೇಶಗಳ ಒಂದು ಸಂವಿಧಾನಗಳನ್ನ ಪರಿಚಯಿಸಿಕೊಂಡ್ರು ಸಂವಿಧಾನ ಕೊಟ್ಟಿದೆ ಒಂದು ವೇಳೆ ಸರ್ಕಾರಗಳು ತಪ್ಪು ಮಾಡಿದಾಗ ಅದನ್ನು ನ್ಯಾಯಾಲಯಗಳಲ್ಲಿ ರಿಟ್ ಅರ್ಜಿಗಳ ಮೂಲಕ ಪರಮಾಧಿಕಾರ ನಮಗೆ ಕೊಟ್ಟಿದೆ ನಮ್ಮ ಸಂವಿಧಾನ ಅಭಿವೃದ್ಧಿ ಸ್ವಾತಂತ್ರ್ಯ ನಮಗೆ ಕೊಟ್ಟಿದೆ ಇವತ್ತು ನಾವೆಲ್ಲರೂ ಕೂಡ ಹೇಳ್ತೀವಿ ಭಾರತದ ಸಂವಿಧಾನವನ್ನು ತಿದ್ದುಪಡಿ ಮಾಡಬಹುದು ಭಾರತದ ತಿದ್ದುಪಡಿಯಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಸೇರ್ಪಡಿಸಿದ್ರು ಈ ಮೂಲಭೂತ ಕರ್ತವ್ಯಗಳು ನಮ್ಗೆ ಏನು ಮಂದಟ್ಟು ಅಂತ ಹೇಳಿದ್ರೆ ಬರೀ ಹಕ್ಕಳನ್ನು ಕೇಳ್ತಕ್ಕಂಥದ್ದೆಲ್ಲ ನಮ್ಮ ಮೇಲೆ ಬಾಧ್ಯತೆಗಳಿದೆ ನಮ್ಮ ರಾಷ್ಟ್ರ ಧ್ವಜವನ್ನು ನಾವು ಉಪ್ರೀತಿಸಬೇಕು ನಮ್ಮ ರಾಷ್ಟ್ರವನ್ನು ಉಪ್ರೀತಿಸಬೇಕು ಏಕತೆಯನ್ನು ಕಾಪಾಡ್ಕೊಂಡು ಹೋಗಬೇಕು ಸಮಾನತೆಯನ್ನು ಕಾಪಾಡ್ಕೊಂಡು ಹೋಗಬೇಕು ಭ್ರಾತೃತ್ವವನ್ನು ಕಾಪಾಡ್ಕೊಂಡು ಹೋಗಬೇಕು ಅದ್ರ ಜೊತೆಗೆ ಎಲ್ಲಾ ಜನ್ಮ ಧರ್ಮಗಳ ಮಧ್ಯೆ ಒಂದು ಸಾಮರಸ್ಯ ಕಾಪಾಡ್ಕೊಂಡು ಹೋಗ್ಬೇಕು ಇವೆಲ್ಲ ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು ಭಾರತದ ಸಂವಿಧಾನ ಅದೇ ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥದ್ದು ಈ ಒಂದು ಭಾರತದ ಸಂವಿಧಾನ ಒಂದು ಆಶಯಗಳು ಉಳಿಬೇಕಾದ್ರೆ ಅದು ಬೇರೆಯವ್ರ ಕೈಲಿಲ್ಲ ಈ ದೇಶದ ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ಒಂದು ಕೈಯಲ್ಲಿದೆ ಹಾಗಾಗಿ ನಾವೆಲ್ಲರೂ ಕೂಡ ಏನು ಅವರ ಶ್ರಮದಾನದಿಂದ ಅವರ ಪರಿಶ್ರಮದಿಂದ ಒಂದು ಅದ್ಭುತವಾದಂತ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದಾರೆ ಇವತ್ತು ಡೈರೆಕ್ಟರ್ ಡೈರೆಕ್ಟರ್ ಪ್ರಿನ್ಸಿಪಲ್ ಆಫ್ ಸ್ಟೇಟ್ ಪಾಲಿಸಿ ಆಗಿರಬಹುದು ಫಂಡಮೆಂಟಲ್ ರೈಟ್ಸ್ ಆಗಿರಬಹುದು ಫಂಡಮೆಂಟಲ್ ಡ್ಯೂಟೀಸ್ ಆಗಿರ್ಬೋದು ಈಗಾಗಲೇ ಅವರು ಪ್ರಸ್ತಾವನೆ ಮಾಡಿದಾಗ ಪ್ರಿಯಾಮರ್ ಆಫ್ ಕಾನ್ಸ್ಟಿಟ್ಯೂಷನ್ ಆಗಿರಬಹುದು ನೀವು ಪ್ರಿಯಾಮರ್ ಆಫ್ ದ ಕಾನ್ಸ್ಟಿಟ್ಯೂಷನ್ ನೋಡಿದ್ರೆ ಸಾಕು ನಮ್ಮ ಸಂವಿಧಾನದ ಸ್ವರೂಪ ಏನಂತಕ್ಕಂಥದ್ದು ತಿಳಿತದೆ ನಿಮ್ಮೆಲ್ಲರೂ ಈ ಸಂದರ್ಭದಲ್ಲಿ ನಾನು ಕೈಗಿ ಜೋಡಿಸ್ತೇನೆ ಕೇಳ್ಕೊಳ್ತೇನೆ ಈ ಅದ್ಭುತವಾದಂತ ಒಂದು ಸಂವಿಧಾನ ನಮ್ ಕೊಟ್ಟಿದ್ದಾರೆ ದಯವಿಟ್ಟು ಆಶಯಗಳನ್ನ ಎತ್ತಿಡೀರಿ ಆಶಯಗಳನ್ನ ಎತ್ತಿಡಿದಾಗ ಮಾತ್ರ ಈ ದೇಶದ ಸಮಗ್ರತೆ ಭಾವೈಕ್ಯತೆಯನ್ನ ನಾವು ಕಾಪಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಈ ಸಂವಿಧಾನವನ್ನು ಉಳಿಸ್ಕೊಳೋಣ ಅದರ ಆಶಯಗಳನ್ನ ಉಳಿಸೋಣ ಈ ದೇಶದ ಒಂದು ಸಮಗ್ರತೆ ಒಂದು ಭಾವೈಕ್ಯತೆಯನ್ನು ಉಳಿಸೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭಕ್ಕಾಗಿ ನನಗೆ ಅವಕಾಶ ಕೊಟ್ಟಂತ ನಮ್ಮ ತಮ್ಮೆಲ್ಲರಿಗೂ ಹೊಂದಿಸಿ ವಿಶೇಷವಾಗಿ ಈ ಒಂದು ಅವಕಾಶ ಕೊಟ್ಟಂತ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂತ ಸಮೃದ್ಧಿ ಮಂಜಾಣ್ಣವರು ಕೂಡ ನಾನು ನನ್ನ ನಮನಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ